ಇನ್ನು ಆರ್ ಅಶೋಕ್ DK Shivakumar ಬಗ್ಗೆ ಒಂದು ಮಾತನ್ನ ಹೇಳಿದ್ರು. ಈ ಧಮಕಿ ಹಾಕುವುದು ರಕ್ತಗತವಾಗಿ ಡಿಕೆ ಶಿವಕುಮಾರ್ಗೆ ಬಂದಿದೆ ಅಂತ. ಅದಕ್ಕೆ DK Shivakumar counter ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಅದೇ ನೋಡಿ, ಧಮಕಿ ಹಾಕೋದು ಅವರ ರಕ್ತಗತವಾಗಿ ಬಂದಿರುವಂಥದ್ದು, ಅವ್ರದ್ದು ಅಭ್ಯಾಸ ಅದು. ನಾವು ನೀವು ಕನಕಪುರದ ಬಂಡೆ ಬೇಡ, ಇದು ಬೆಂಗಳೂರು ಬಂಡೆ, ಇದು ಕೊರಿಬೇಡಿ ಅಂತ ಹೇಳ್ತಾ ಇದ್ದೀರ ಅಷ್ಟೇ. ನಾವು ಬೆಂಗಳೂರು ಬಂಡೆ ಇದು, ಕೊರಿಬೇಡಿ. ನೀವು ರಾಮಮೂರ್ತಿದಾಯ್ತು ಧಮಕಿ, ಈಗ ತೇಜಸ್ವಿ ಸೂರ್ಯಗೆ ಧಮಕಿ ಹಾಕಿದ್ದೀರಾ, ಆಮೇಲೆ ಕಿರಣ್ ಮಜುಮ್ದಾರ್ಗೆ ಧಮಕಿ ಹಾಕಿದ್ದೀರಾ, ಇನ್ಫೋಸಿಸ್ ಅವ್ರಿಗೆ ಧಮಕಿ ಹಾಕಿದ್ದೀರಾ, ಮೋಹನ್ ದಾಸ್ ಪೈಗೆ ಧಮಕಿ ಹಾಕಿದ್ದೀರಾ. ಈ ಧಮಕಿ ಅನ್ನೋದು ಕಾಂಗ್ರೆಸ್ಸಿನ ರಕ್ತಗತವಾಗಿ ಬಂದಿರುವಂಥದ್ದು. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿನ ಪ್ರಾರಂಭ ಮಾಡಿದ್ದೇ ಈ ಬ್ರಿಟಿಷರು. ಅವ್ರು ಧಮಕಿ ಹಾಕಿನೇ ನಮ್ಮ ದೇಶವನ್ನ ಗುಲಾಮ್ಗಿರಿಗೆ ತಳ್ಳಿಂತು ಅಂತ ಇದ್ರು ಇವರು. ಅದರಿಂದ ಧಮಕಿ ಹಾಕೋದು ಅವರು ಅವರ ಹಕ್ಕು ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಈಗ ಇಂದಿರಾ ಗಾಂಧಿ ಎಮರ್ಜೆನ್ಸಿ ತಂದು ದೇಶದ ಮೇಲೆ ಧಮಕಿ ಹಾಕಿದ್ರು, ರೈಟ್, ಕಾಂಗ್ರೆಸ್ ಪಾರ್ಟಿ ರೈಟ್ಸ್ ಅದು. ಅದನ್ನ ನಾವ್ಯಾರು ಕ್ವಶನ್ ಮಾಡೋಕ್ಕಾಗಲ್ಲ. ಇಲ್ಲಿ ನೀವು ಬೆಂಗಳೂರು ಮೇಲೆ ಧಮಕಿ ಹಾಕಬೇಡಿ. ಇದು ಕೆಂಪೇಗೌಡರು, ಇಲ್ಲಿರೋರೆಲ್ಲ ಕೆಂಪೇಗೌಡರು ಪೂರ್ವಿಕರು ಇಲ್ಲಿರೋವಂಥದ್ದು. ಮತ್ತೆ ಕೆಂಪೇಗೌಡರ ಅಭಿಮಾನಿಗಳೇ ಬೆಂಗಳೂರಲ್ಲಿರೋದು. ಇಲ್ಲಿ ಯಾವುದು ಕಾಂಗ್ರೆಸ್ ಪಾರ್ಟಿಯ ಧಮಕಿ ಬೆಂಗಳೂರಲ್ಲಿ ನಡೆಯಲ್ಲ.
ಬಿಜೆಪಿ ನಾಯಕರಿಗೆ ಧಮಕಿ ಹಾಕ್ತಾ ಇದ್ದಾರೆ. ರಾಮಮೂರ್ತಿಗಾಯ್ತು, ತೇಜಸ್ವಿ ಸೂರ್ಯಗಾಯ್ತು, ಎಲ್ಲರಿಗೂ ಧಮಕಿ ಹಾಕ್ತಾ ಇದ್ದಾರೆ.
ರಾಮಮೂರ್ತಿಗೆ ಯಾಕೆ ಧಮಕಿ ಹಾಕ್ಲಿ ಪಾಪ, ಅವ ನಮ್ಮ ಹುಡುಗನೇ ಅವನು. ರಾಮಮೂರ್ತಿಗೆ ಯಾಕೆ ಧಮಕಿ ಹಾಕ್ಲಿ ಪಾಪ, ಅವ ನಮ್ಮ ಹುಡುಗನೇ ಅವನು.